ಸ್ನೇಹಿತರೆ, ನೀವೆಲ್ಲ ಸೀತಾಫಲ ಹಣ್ಣು ನೋಡಿರ್ತೀರಲ್ಲ, ಎಲ್ಲಾದರೂ ಸೀತಾಫಲ ಹಣ್ಣು ಅಂದರೆ ಗೊತ್ತೇ ಇರುತ್ತೆ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಗೊತ್ತು, ದೂರದಿಂದ ನೋಡ್ತಾ ಇರೋರಿಗೆ ಹೇಳ್ತಾ ಇರೋದು ಸೀತಾಫಲ ಹಣ್ಣಿನ ಗಿಡ. ಸ್ನೇಹಿತರೆ, ಇದೇ ಗಿಡ ನೋಡಿ, ಇಲ್ಲಿ ಕಾಣ್ತಾ ಇರೋದು ಬ್ಯಾಕ್ ಕ್ಯಾಮ್ರಾದಲ್ಲಿ ಏನಿದೆಯೋ ಇದೇ ಸೀತಾಫಲ ಹಣ್ಣಿನ ಗಿಡ ನೋಡಿ ಸ್ನೇಹಿತರೆ. ಈಗ ತಾನೇ ಇನ್ನು ಮೊಗ್ಗಾಗಿದ್ದಾವೆ, ಇವೇ ಮೊಗ್ಗು, ಸೀತಾಫಲ ಹಣ್ಣಿನ ಮೊಗ್ಗು. ಹಾಗೆ ಚಿಕ್ಕದೊಂದು ಕಾಯಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂದೆರಡು ಆಗಿದ್ದಾವೆ ನೋಡಿ. ಚಿಕ್ಕ ಸೀತಾಫಲ ಇದೆ, ಇದೇ ಸ್ನೇಹಿತರೆ ಸೀತಾಫಲ ಕಾಯಿ ನೋಡಿ, ಇಲ್ಲೊಂದಾಗಿದೆ. ಇನ್ನು ಈಗ ತಾನೇ ಆಗ್ತಾ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ನನಗೇನಪ್ಪ ಅಂತಂದರೆ ವಾ ವಾಚ್ ಟೈಮ್ ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಎರಡು ಸಾವಿರ ವಾಚ್ ಟೈಮ್ ಬರಬೇಕು ನನಗೆ, ಎರಡು ಸಾವಿರ ಗಂಟೆ. ಹಾಗೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ಇಲ್ಲೊಂದಿದೆ ನೋಡಿ, ಇಲ್ಲೊಂದು ಸೀತಾಫಲ ಕಾಯಿ ಇದೆ. ಇನ್ನು ಚಿಕ್ಕ ಚಿಕ್ಕ ಸ್ನೇಹಿತರೆ ಇವು, ಇನ್ನು ಚಿಕ್ಕವು. ಸ್ನೇಹಿತರೆ ನೋಡ್ತಾ ಇರ್ಬೋದು, ನಮ್ಮೂರು ಹತ್ರದಲ್ಲಿರೋ ಗುಡ್ಡ ಗುಂಡುಗಳು ಇವೆಲ್ಲ ನೋಡಿ, ಒಂದ್ಸರಿ ನೋಡ್ಕೊಳ್ಳಿ. ನೋಡಿ ಸೀತಾಫಲ ಗಿಡ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ನಾಗರಾಜ್ ಸಂತೆಗುಡ್ಡ. ನೀವು ನೋಡ್ತಾ ಇದ್ದೀರಾ santhegudda nagaraja ಯೌಟ್ಯೂಬ್ ಚಾನಲ್. ಸ್ನೇಹಿತರೆ, ಏನಪ್ಪಾ ಅಂತಂದ್ರೆ ನನ್ನ ಸಬ್ಸ್ಕ್ರೈಬರ್ ಹದಿಮೂರು ನೂರು ಜನ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಎರಡ್ ಸಾವಿರ ಜನ ವಾಚ್ ಟೈಮ್ ಬಂದಿದೆ, ಸಾರಿ ಎರಡ್ ಸಾವಿರ ಗಂಟೆ ವಾಚ್ ಟೈಮ್ ಬಂದಿದೆ. ಹಾಗೆ ಇನ್ನು ಎರಡ್ ಸಾವಿರ ಗಂಟೆ ವಾಚ್ ಟೈಮ್ ಬೇಕು ಸ್ನೇಹಿತರೆ ನನ್ನ ಚಾನಲ್ monitesan ಆನ್ ಆಗ್ಲಿಕ್ಕೆ. ಆ ಚಾನಲ್ monitesan ಆನ್ ಆದ್ರೆ ನನ್ಗೆ ಅಷ್ಟು ಇಷ್ಟು ಸ್ವಲ್ಪ ದುಡ್ಡು ಬರುತ್ತೆ ಯೂಟ್ಯೂಬಿಂದ. ಹಾಗಾಗಿ ಇನ್ನು ಎರಡ್ ಸಾವಿರ ಗಂಟೆ ವಾಚ್ ಟೈಮ್ ಬರಬೇಕು ಅಂದ್ರೆ ಬ್ಲಾಗ್ ವಿಡಿಯೋಗಳು ಮಾಡ್ತಾ ಇರಬೇಕು. ಈ ಸಣ್ಣ ಪುಟ್ಟ ರೀಲ್ಸ್ಗೆಲ್ಲ ವಾಚ್ ಟೈಮ್ ಬರಲ್ಲ ಸ್ನೇಹಿತರೆ, ಅದು ಯೂಟ್ಯೂಬ್ ಪಾಲಿಸಿಯಿಂದ ಕೊಡಲ್ಲ ವಾಚ್ ಟೈಮು. ಹಾಗಾಗಿ ಬ್ಲಾಗ್ ವಿಡಿಯೋ ಮಾಡೋದ್ರಿಂದ ವಾಚ್ ಟೈಮ್ ಬರುತ್ತೆ ಸ್ನೇಹಿತರೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಫಸ್ಟ್ ಲೈಕ್ ಹೊಡೆದ್ಬಿಡಿ. ಇವತ್ತು ಒಂದು ವ್ಲಾಗ್ ವಿಡಿಯೋ ಮಾಡೋಣ ಅಂತೇಳಿ ಬಂದಿದ್ದೀನಿ ಸ್ನೇಹಿತರೆ. ನಾನು ಅತಿ ಅದ್ಭುತವಾದ ಒಂದು ಸ್ವಲ್ಪ ಪ್ಲೇಸ್ಗಳನ್ನ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಚೆನ್ನಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಹೊಸದಾಗಿ ಯಾರಾದರೂ ವಿಡಿಯೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಫಾಲೋವರ್ಸು ಹದಿನೆಂಟುನೂರು ಜನ ಕಂಪ್ಲೀಟ್ ಆಗಿದ್ದಾರೆ ಸ್ನೇಹಿತರೆ ಒಂದು ತಿಂಗಳಲ್ಲಿ.
ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಕಾಣ್ತಾ ಇರೋದೆಲ್ಲ ನಮ್ಮೂರು. ಎಷ್ಟು ಗ್ರೀನರಿಯಾಗಿ ಕಾಣ್ತಾ ಇದೆಯಲ್ಲ, ಚಿಕ್ಕ ಊರು ನಮ್ಮದು, ಆದ್ರೂ ತುಂಬ ಸೊಗಸಾಗಿ ಕಾಣುತ್ತೆ. ಸುತ್ತ ಎಲ್ಲ ಬೆಟ್ಟಗಳಿದ್ದಾವೆ, ಸೆಂಟ್ರಲ್ಲಿ ಮಾತ್ರ ಊರಿರೋದು. ಇನ್ನೊಂದು, ಈ ಊರಲ್ಲಿ ಬಂದರೆ ಬೇರೆ ಊರಿಗೆ ದಾರಿ ಹೋಗೋಕ್ಕೆ ಯಾವುದೂ ಇಲ್ಲ. ಈ ಕಡೆಯಿಂದ ಪಾಸಾಗಿ ಕಾಲು ದಾರಿ ಮಾತ್ರ ಇದೆ, ಆದರೆ ಯಾವಾದರೂ ವೆಹಿಕಲ್ ಹೋಗೋಕ್ಕಂತೂ ದಾರಿ ಇಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು. ಆದರೂ ತುಂಬ ಹೆಮ್ಮೆ ಅನಿಸುತ್ತೆ ನಮಗೆ ಈ ಊರಲ್ಲಿ ವಾಸ ಮಾಡಲಿಕ್ಕೆ. ಯಾಕಂದರೆ ರೌಂಡ್ ಆಫ್ ಎಲ್ಲ ಗುಡ್ಡ ಬೆಟ್ಟಗಳು ಮತ್ತು ಸೆಂಟ್ರಲ್ಲಿ ಊರಿರೋದು, ಆದರೂ ತುಂಬ ಚೆನ್ನಾಗಿದೆ.
ಸ್ನೇಹಿತರೆ, ಹಾಗೆ ನನಗೆ ಎರಡು ಸಾವಿರ ಗಂಟೆ ವಾಚ್ ಟೈಮ್ ಬೇಕು. ಆದಷ್ಟು ಎಲ್ಲರೂ ವೀಡಿಯೋ ಎಂಡ್ ಎಂಡ್ವರೆಗೂ ನೋಡಿ ನೋಡಿ ಸಹಾಯ ಮಾಡಿ. ಯಾಕಪ್ಪ ಅಂತಂದರೆ ತುಂಬ ಮೂರು ವರ್ಷಗಳಿಂದ ಕಷ್ಟಪಡ್ತಾಯಿದ್ದೀನಿ ಸ್ನೇಹಿತರೆ ಯೂಟ್ಯೂಬಲ್ಲಿ. ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ, ಎಲ್ಲ ರೀಚ್ ಆಗಿದ್ದೀನಿ. ಈಗ ಬೇಕಾಗಿರೋದು ವಾಚ್ ಟೈಮ್ ಮಾತ್ರ. ದಯವಿಟ್ಟು ಎಲ್ಲರೂ ವೀಡಿಯೋ ಲಾಸ್ಟ್ ತನಕ ನೋಡಿ. ನೀವು ಲಾಸ್ಟ್ ತನಕ ನೋಡಿದ್ದೆ ಆದರೆ ನನಗೆ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಹಾಗೆ ಶೇರ್ ಮಾಡಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಶೇರ್ ಮಾಡಿ ನೋಡಿ. ಫ್ರಂಟು ಬ್ಯಾಕ್ ಎರಡು ಕಡೆಯಿಂದ ಕ್ಯಾಮ್ರಾ ಇಟ್ಟಿದ್ದೀನಿ. ಹಾಗೆ ಸ್ನೇಹಿತರೆ, ಇಲ್ಲಿಂದ ಏನಾದರೂ ಮೊಬೈಲ್ ಕೆಳಗಡೆ ಬಿದ್ದರೆ ಭಾಳ ಕಷ್ಟ ಆಗಿಬಿಡುತ್ತೆ ಸ್ನೇಹಿತರೆ. ಮೂವತ್ತಾರು ಸಾವಿರ ಫೋನ್ ಇದು. ಸ್ನೇಹಿತರೆ, ನೀವು ವೀಡಿಯೋ ನೋಡ್ತಿರುವಾಗ ಫಸ್ಟ್ ಲೈಕ್ ಮಾಡಿದ್ರೆ ಇನ್ನೂ ಸ್ವಲ್ಪ ಜನಕ್ಕೆ ವೀಡಿಯೋ ತೋರಿಸುತ್ತೆ ಯೂಟ್ಯೂಬ್ ಕಂಪ್ನಿ. ಹಾಗಾಗಿ ಸ್ನೇಹಿತರೆ, ಯಾರೆಲ್ಲ ಫಸ್ಟ್ ಓಪನ್ ಕ್ಲಿಕ್ ಮಾಡ್ತಾಯಿದ್ರೆ ಅವರು ದಯವಿಟ್ಟು ಒಂದು ಸರಿ ಲೈಕ್ ಕೊಟ್ಟು ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಸ್ವಲ್ಪ ಜಾಸ್ತಿ ಜನಕ್ಕೆ ವೀಡಿಯೋ ರೀಚ್ ಆಗುತ್ತೆ. ಹಾಗಾಗಿ ವಾಚ್ ಟೈಮ್ ಕಂಪ್ಲೀಟ್ ಆಗೋಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕಂದರೆ ಎಷ್ಟೋ ಜನ ಏನೇನೋ ಅಂತಾರೆ, ಆದರೂ ನಾನು ನಾನು ಹೋರಾಟ ಬಿಡ್ತಾಯಿಲ್ಲ. ಕಂಪ್ಲೀಟ್ ಮಾಡೋವರೆಗೆ ನಾನು ಬಿಡಬಾರ್ದು ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ ಪ್ರತಿಯೊಂದು ವೀಡಿಯೋ ಮಾಡಲಿಕ್ಕೆ. ಯಾಕಂದರೆ ಸ್ನೇಹಿತರೆ, ಅಲ್ಲಿ ಇಲ್ಲಿ ಹೋಗಿ ಮಾಡ್ಬೋದು, ಬರೀ ನಿಮ್ಮ ಊರೇ ತೋರಿಸ್ತೀಯ ಅಂತ ಕೆಲವರೆಲ್ಲ ಕಮೆಂಟ್ ಮಾಡಿದ್ದಾರೆ. ಸ್ನೇಹಿತರೆ, ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಇನ್ನೂರು ಮುನ್ನೂರು ರೂಪಾಯಿ ಖರ್ಚಾಗುತ್ತೆ, ಪೆಟ್ರೋಲು, ಗಾಡಿ ಎಲ್ಲ. ಆ ಇದೆಲ್ಲ ಆಗಲ್ಲ ಸ್ನೇಹಿತರೆ. ಯಾಕಂದರೆ ನಾನು ದುಡಿದು ತಿನ್ನಬೇಕು, ಇನ್ನೂ ಬಡವ. ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಸುಮಾರು ಖರ್ಚು ಬರುತ್ತೆ. ಹಾಗೆ ಯೂಟ್ಯೂಬಲ್ಲಿ ಅಷ್ಟು ಇಷ್ಟು ಬಂದರೆ ನಾನು ಇರೋ ಬರೋ ಪ್ಲೇಸೆಲ್ಲ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Santhegudda Nagaraj YouTube.